ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. CSK ವಿರುದ್ಧ RCB ಅದ್ಭುತವಾದ ಜಯ ಗಳಿಸಿದೆ. ಹಾಗೂ ಎರಡನೇ ಇನ್ನಿಂಗ್ಸ್ ನಲ್ಲಿ 9ನೇ ಸ್ಲಾಟ್ ನಲ್ಲಿ ಬಂದ MS Dhoni ಅವರು ಸೂಪರ್ ಆಗಿ ಆಡಿದ್ರು. MS Dhoni ಅವರು 9ನೇ ಸ್ಲಾಟ್ ನಲ್ಲಿ ಬಂದಿದ್ದಕ್ಕೆ ದಂಗಾದಂತ ಕ್ರಿಕೆಟ್ ದಿಗ್ಗಜರಾದಂತ Abd Villiers ಹಾಗೂ Sachin Tendulkar ಅವರು ಧೋನಿ ಬಗ್ಗೆ ಹೇಳಿದ್ದೇನು ಗೊತ್ತಾ? ಇದರೆಲ್ಲದರ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋಗೆ ಒಂದು ಲೈಕ್ ನ ಮಾಡಿ ಹಾಗೂ ಈ ವಿಡಿಯೋನ ಕೊನೆವರೆಗೂ ನೋಡಿ. ಮೊದಲು ಬ್ಯಾಟಿಂಗ್ ಮಾಡಿದಂತ RCB ಸಖತ್ತಾಗಿ ಡಾಮಿನೇಟಿಂಗ್ ಪರ್ಫಾರ್ಮೆನ್ಸ್ ನ ಕೊಡ್ತು. ಫಿಲಿಪ್ ಸಾಲ್ಟ್ ಅವರು ಆಡಿದಂತ 16 ಬಾಲ್ಗಳಲ್ಲಿ 32 ರನ್ ಕಲೆ ಹಾಕಿ MS Dhoni ಅವರು ಸ್ಟಂಪಿಂಗ್ ಗೆ ಔಟ್ ಆದ್ರು. ಇನ್ನು ವಿರಾಟ್ ಕೊಹ್ಲಿ ಅವರು ಆಡಿದಂತ 30 ಬಾಲ್ಗಳಲ್ಲಿ 31 ರನ್ ಕಲೆ ಹಾಕಿ ನೂರ್ ಅಹಮದ್ ಅವರಿಗೆ ಔಟ್ ಆದ್ರು. ದೇವದತ್ ಪಡಿಕಲ್ ಅವರು 14 ಬಾಲ್ಗಳಲ್ಲಿ 27 ರನ್ ಗಳಿಸಿ ಅಶ್ವಿನ್ ಅವರಿಗೆ ಔಟ್ ಆದ್ರು. ಇನ್ನು ಪಟಿದಾರ್ ಅವರ ಕಡೆಯಿಂದ ಒಳ್ಳೆ ಇನ್ನಿಂಗ್ಸ್ ಬಂತು. ಆಡಿದಂತ 32 ಬಾಲ್ಗಳಲ್ಲಿ 50 ಕೂಡ ಬಂತು. ಇನ್ನು ಲಿಯಾಮ್ ಲಿವಿಂಗ್ಸ್ಟನ್ ಅವರು 10 ರನ್ ಕಲೆ ಹಾಕಿ ಔಟ್ ಆದ್ರೆ ಜಿತೇಶ್ ಶರ್ಮಾ ಅವರು 12 ರನ್ ಕಲೆ ಹಾಕಿ ಔಟ್ ಆದ್ರು. ಲಾಸ್ಟ್ ಮೂಮೆಂಟ್ ನಲ್ಲಿ ಬಂದ ಟಿಮ್ ಡೇವಿಡ್ ಅವರು 22 ರನ್ ಗಳಿಸಿ not out ಆಗಿ ಕೂಡ ಉಳಿದ್ರು. ಕೃನಾಲ್ ಪಾಂಡ್ಯ ಅವರು ಆಡಿದಂತ 3 ಬಾಲ್ಗಳಲ್ಲಿ 0 ರನ್ ಹೊಡೆದು ಔಟ್ ಆದ್ರು. RCB 20 ಓವರ್ಗಳಲ್ಲಿ 196 ರನ್ ಗಳಿಸಿ 7 ವಿಕೆಟ್ ಕಳೆದುಕೊಂಡಿತ್ತು. CSK ಗೆ 197 ರನ್ ಟಾರ್ಗೆಟ್ ಕೊಟ್ಟಿತ್ತು. ನಂತರ ಚೇಸ್ ಮಾಡಲು ಬಂದ CSK completely dominate ಆಯಿತು RCB bowling. CSK ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಬಂತು ಇಲ್ಲಿ ರಚಿನ್ ರವೀಂದ್ರ ಅವರ ಬ್ಯಾಟಿಂಗ್ ನಿಂದ. ಆಡಿದಂತ 31 ಬಾಲ್ಗಳಲ್ಲಿ 41 ರನ್ ಕಲೆ ಹಾಕಿ ಯಶ್ ದಯಾಳ್ ಅವರಿಗೆ ಔಟ್ ಆದ್ರು. ಇನ್ನು ತ್ರಿಪಾಠಿ ಅವರು 5 ರನ್ ಕಲೆ ಹಾಕಿ ಔಟ್ ಆದ್ರೆ ಗಾಯಕ್ವಾಡ್ ಅವರು 0 ಹೊಡೆದು ಔಟ್ ಆದ್ರು. ಹೂಡ ಅವರು 4 ರನ್ ಕಲೆ ಹಾಕಿ ಔಟ್ ಆದ್ರೆ ಸ್ಯಾಮ್ ಕರನ್ ಅವರು 8 ರನ್ ಕಲೆ ಹಾಕಿ ಔಟ್ ಆದ್ರು. ಶಿವಮ್ ದುಬೆ ಅವರು 19 ರನ್ ಕಲೆ ಹಾಕಿ ಯಶ್ ದಯಾಳ್ ಅವರಿಗೆ ಔಟ್ ಆದ್ರು. ಜಡೇಜಾ ಅವರು 25 ರನ್ ಕಲೆ ಹಾಕಿ ಹೆಜಲ್ವುಡ್ ಅವರಿಗೆ ಔಟ್ ಆದ್ರು. ಧೋನಿ ಅವರು 9ನೇ ಸ್ಲಾಟ್ ನಲ್ಲಿ ಸೂಪರ್ ಆಗಿ ಆಡಿದ್ರು. ಆಡಿದಂತ 16 ಬಾಲ್ಗಳಲ್ಲಿ 30 ರನ್ ಗಳಿಸಿ not out ಆಗಿ ಕೂಡ ಉಳಿದ್ರು. ಒಳ್ಳೆ ಪರ್ಫಾರ್ಮೆನ್ಸ್ ಬಂತು ಧೋನಿ ಅವರಿಂದ. ಆಲ್ಸೋ CSK RCB ವಿರುದ್ಧ ಸೋಲ್ತು ಕೂಡ. ಆಲ್ಸೋ RCB win ಆಯ್ತು ಕೂಡ. ಧೋನಿ 9ನೇ ಸ್ಲಾಟ್ ನಲ್ಲಿ ಬಂದಿದ್ದನ್ನು ಕಂಡು ದಂಗಾದಂತಹ ಕ್ರಿಕೆಟ್ ದಿಗ್ಗಜರಾದಂತಹ Sachin Tendulkar ಹಾಗೂ Abd Villiers ಅವರು ಈ ರೀತಿ ಹೇಳಿದ್ದಾರೆ ನೋಡಿ. ಮೊದಲನೇದಾಗಿ ಮಾತನಾಡಿದ Sachin Tendulkar ಅವರು ಈ ರೀತಿ ಹೇಳಿದ್ದಾರೆ ನೋಡಿ. ಚೆನ್ನೈ ತಂಡ ಸೋಲಲು ದೊಡ್ಡ ಕಾರಣ MS Dhoni ಅವರು 9ನೇ ಸ್ಲಾಟ್ ನಲ್ಲಿ ಕಳಿಸಿದ್ದು. ಧೋನಿ 5ನೇ ಸ್ಲಾಟ್ ನಲ್ಲಿ ಬ್ಯಾಟಿಂಗ್ ಮಾಡಿದಿದ್ರೆ ಬಹುಶಃ CSK ಗೆಲ್ತಿತ್ತು. ಧೋನಿ ಅವರಿಗೆ ಮ್ಯಾಚ್ ಫಿನಿಶ್ ಮಾಡುವ ಸಾಮರ್ಥ್ಯ ಇದೆ ಅಂತ Sachin Tendulkar ಅವರು ಹೇಳಿದ್ದಾರೆ. ಹಾಗೂ ನಂತರ ಮಾತನಾಡಿದ Abd Villiers ಅವರು ಈ ರೀತಿ ಹೇಳಿದ್ದಾರೆ ನೋಡಿ. ಈ ಪಂದ್ಯ ನೋಡಿ ನನಗೆ ಆಶ್ಚರ್ಯ ಆಯ್ತು. ನಮ್ಮ RCB ತಂಡ ಅದ್ಭುತವಾಗಿ ಪ್ರದರ್ಶನ ನೀಡಿದೆ. ಇದು ನನಗೆ ಖುಷಿ ಕೊಡ್ತು. ಆದರೆ ನನಗೆ ಆಶ್ಚರ್ಯ ಆಗಿದ್ದು ಧೋನಿ ಅವರು 9ನೇ ಸ್ಲಾಟ್ ನಲ್ಲಿ ಬಂದಿದ್ದು. ಧೋನಿ ಅವರು 5ನೇ ಸ್ಲಾಟ್ ನಲ್ಲಿ ಬಂದಿದ್ರೆ ನಮಗೆ ಕಷ್ಟ ಆಗ್ತಿತ್ತು. ಇದು ನನಗೆ ಆಶ್ಚರ್ಯ ಆಯ್ತು ಅಂತ Abd Villiers ಅವರು ಹೇಳಿದ್ದಾರೆ. Abd Villiers Sachin Tendulkar ಅವರ ಮಾತಿನ ಬಗ್ಗೆ ನಿಮ್ಗೆ ಅನಿಸುತ್ತೆ ಅಂತ ಕಾಮೆಂಟ್ ನಲ್ಲಿ ತಿಳಿಸಿ.